ಅಂಗನವಾಡಿ ನೌಕರರ ಪರವಾಗಿ ಸಂಸತ್ನಲ್ಲಿ ಧ್ವನಿ ಎತ್ತುವೆ ಸಂಸದ ಜಗದೀಶ್ ಶೆಟ್ಟರ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪ್ರವಾಸ ಮಂದಿರದಲ್ಲಿ ಅಂಗನವಾಡಿ ನೌಕರರ ಅಕ್ಷರ ದಾಸೋಹ ನೌಕರರ ಸಂಘ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಅವರಿಗೆ ವಿವಿಧ ಬೇಡಿಕೆಗಾಗಿ ಮನವಿ ನೀಡಿದರು. ಭಾರತ ದೇಶದ ಪ್ರತಿ ಗ್ರಾಮದಲ್ಲಿ, ಪ್ರತಿ ನಗರ ಪ್ರದೇಶಗಳಲ್ಲಿ ಯಾವ ಮಹಿಳೆಯೂ ರಕ್ತಹೀನತೆಯಿಂದ ಬಳಲಬಾರದು, ಯಾವ ಗರ್ಭಿಣಿ ಬಾಣಂತಿಯರ ಸಾವು ಆಗಬಾರದೆಂದು, ಹುಟ್ಟುವ ಮಕ್ಕಳು ಆರೋಗ್ಯದಿಂದ ಇರಬೇಕೆಂಬ ದಿಶೆಯಲ್ಲಿ 1975ರಲ್ಲಿ ಸಮಗ್ರ ಬಾಲ ವಿಕಾಸ ICDS ಯೋಜನೆ ಪ್ರಾರಂಭವಾಗಿದೆ. ಕಳೆದ 50 ವರ್ಷಗಳಿಂದ ಈ ಯೋಜನೆಯಲ್ಲಿ ಅಂಗನವಾಡಿ ನೌಕರರು ಗೌರವಧನ ಆಧಾರದಲ್ಲಿಯೇ ದಿನ ಕಳೆದು ಬಹಳಷ್ಟು ಜನ ನಿವೃತ್ತಿಯಾಗಿದ್ದಾರೆ. ಇನ್ನೂ ಕೆಲವು ಜನ ನಿವೃತ್ತಿ ಅಂಚಿನಲ್ಲಿ ಇದ್ದಾರೆ. ಆದರೆ ಸರ್ಕಾರಗಳು ಮಾತ್ರ ಇವರಿಗೆ ಕನಿಷ್ಠ ವೇತನ ನೀಡುತ್ತಿಲ್ಲ. ಮಧ್ಯದಲ್ಲಿಯೇ ಮಕ್ಕಳು ಶಾಲೆ ಬಿಡಬಾರದೆಂದು, ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗಬೇಕೆಂದು ಹಿಂದಿನ ಕೇಂದ್ರ ಸರ್ಕಾರ ಸರ್ವ ಶಿಕ್ಷಣ ಅಭಿಯಾನದ ಅಕ್ಷರ ದಾಸೋಹ ಯೋಜನೆ ತಂದು ಸಾವಿರಾರು ಬಡ ಮಹಿಳೆಯರಿಗೆ ಉದ್ಯೋಗ ನೀಡಿತ್ತು. 2014ರಲ್ಲಿ ಬಂದಿರುವ NDA ಸರ್ಕಾರ ಶಿಕ್ಷಣದ ವ್ಯಾಪಾರೀಕರಣ, ಖಾಸಗೀಕರಣ ತೀವ್ರಗೊಳಿಸಿ ಬಡವರು, ಮಧ್ಯಮ ವರ್ಗದ ಜನ ದುಬಾರಿ ವೆಚ್ಚ ಭರಿಸದೇ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಕಾರಣ ತಾವು ಸಂಸತ್ ಭವನದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಬಿಸಿಯೂಟದ ಕಾರ್ಯಕರ್ತೆಯರ ಪರವಾಗಿರುವ ಬೇಡಿಕೆಗಳ ಬಗ್ಗೆ ಧ್ವನಿ ಎತ್ತಿ ಬೇಡಿಕೆಗಳನ್ನು ಇತ್ಯರ್ಥಪಡಿಸಬೇಕೆಂದು ವಿನಂತಿಸಿದ ಕಾರ್ಮಿಕ ಮುಖಂಡ ಗೈಬು ಜೈನೆಖಾನ್ ಹೇಳಿದರು. ನಂತರ ಸುದ್ದಿಗಾರರೊಂದಿಗೆ ಸಂಸದ ಜಗದೀಶ್ ಶೆಟ್ಟರ್ ಅವರು ಮಾತನಾಡಿ, ಸಂಸತ್ ಭವನದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಬಿಸಿಯೂಟದ ಕಾರ್ಯಕರ್ತೆಯರ ಪರವಾಗಿರುವ ಬೇಡಿಕೆಗಳ ಬಗ್ಗೆ ಧ್ವನಿ ಎತ್ತುತ್ತೇನೆ ಎಂದು ಹೇಳಿದರು.
ಇದಕ್ಕೆ ಸ್ಪಂದನೆ ನೀಡ್ತೀರಿ?
ಅದಕ್ಕೀಗ ಅಂಗನವಾಡಿ ಕಾರ್ಯಕರ್ತರೆಲ್ಲರೂ ಕೂಡಿ ಇವತ್ತಿನ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ.
ಚಿಕನ್.
ಅವರ ಗೌರವಧನದ ಬಗ್ಗೆ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಮತ್ತು ಹೆಚ್ಚಳ ಆಗಬೇಕಂತ ಹೇಳಿ ಮತ್ತು ಅವ್ರು ಕಾಯಂ ಆಗ್ಬೇಕಂತ ಹೇಳಿ ಹಲವಾರು ಬೇಡಿಕೆಗಳು ಇಟ್ಕೊಂಡು ಅವರು ಇಲ್ಲಿವರೆಗೆ ಸಾಕಷ್ಟು ಸಲ ಹೋರಾಟ ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಮತ್ತು ಈಗ ಮನವಿ ಪತ್ರ ಕೊಟ್ಟಿದ್ದಾರೆ, ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಮತ್ತು ಅದೇ ಪ್ರಕಾರ ಪಾರ್ಲಿಮೆಂಟು 1ನೇ ತಾರೀಕಿಂದ ಸ್ಟಾರ್ಟ್ ಆಗ್ತದೆ.
ಹ್ಞೂ ಸರ್.
ಆ ಸಂದರ್ಭದಲ್ಲಿ ಅವ್ರ ಪರವಾಗಿ ಅಲ್ಲಿ ಧ್ವನಿ ಎತ್ತುವಂಥ ಕೆಲಸ ನಾನು ಮಾಡ್ತೀನಿ. ಅವ್ರಿಗೇನು ಅನುಕೂಲತೆ ಮಾಡಬೇಕು ಎಲ್ಲವನ್ನೂ ಸಹಿತ ಕೇಂದ್ರ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ ಮತ್ತು ರಾಜ್ಯ ಸರ್ಕಾರದಿಂದ ಏನೇನು ಆಗಬೇಕು, ಅವ್ರ ಕಡೆಯಿಂದ ಏನು ನೆರವು ಆಗಬೇಕು, ಅದನ್ನು ಸಹಿತ ನಾನು ಪ್ರಯತ್ನ ಮಾಡ್ತೀನಿ.
Okay, thank you.
ಏನು 1975ರಲ್ಲಿ ICDS ಯೋಜನೆ ಪ್ರಾರಂಭ ಆಯಿತು. ಆಮೇಲೆ 2001-2ರಲ್ಲಿ ಸರ್ವ ಶಿಕ್ಷಣ ಅಭಿಯಾನದ ಅಡಿಯಲ್ಲಿ ಅಕ್ಷರ ದಾಸೋಹ ಯೋಜನೆ ಅಂಥೇಳಿ ಏನು ಬಿಸಿ ಊಟದ ಯೋಜನೆ ಪ್ರಾರಂಭ ಆಯಿತು. ಬಿಸಿ ಊಟದ ಯೋಜನೆ ಪ್ರಾರಂಭ ಆಗಿ 25 ವರ್ಷ ಆಯಿತು ಮತ್ತು ICDS ಯೋಜನೆ ಪ್ರಾರಂಭ ಆಗಿ ಸುಮಾರು 50 ವರ್ಷಗಳಾದವು. ಈ 25 ವರ್ಷ ಮತ್ತು 50 ವರ್ಷಗಟ್ಟಲೆ ಏನು ಸರ್ಕಾರ ದುಡಿಸ್ಕೊಳಕ್ತೈತಿ ಅಂಗನವಾಡಿಯವರಿಗೆ ಮತ್ತು ಬಿಸಿ ಊಟದ ನೌಕರರಿಗೆ ಕೇವಲ ಗೌರವಧನದ ಆಧಾರದಲ್ಲಿ ದುಡಿಸ್ಕೊಳಕ್ತೈತಿ. ಇವರಿಗೆ ಒಂದು ನಿಗದಿತವಾದಂಥ ವೇತನ ಕೊಡಬೇಕನ್ನುವಂಥದ್ದು ಒಂದು ನಮ್ಮ ಹಳೆ ಬೇಡಿಕೆ.
ಇದುವರೆಗೆ ಸರ್ಕಾರ ಯಾವುದೇ ರೀತಿಯಿಂದ ಒಂದು ನಿಗದಿತವಾದಂಥ ವೇತನ ಬಿಡುಗಡೆ ಮಾಡ್ತಾ ಇಲ್ಲ. ಅದೇ ರೀತಿಯಲ್ಲಿ ನಾವು ಏನು ವೇತನ ಹೆಚ್ಚು ಮಾಡಿರಿ ಅಂಥೇಳಿ ಏನು ನಾವು ಬೇಡಿಕೆಗಳಿಡ್ತೀವಿ, ದಿಢೀರಾಗಿ ಇದನ್ನು ಖಾಸಗೀಕರಣ ಮಾಡಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹೊರಟೈತಿ. ಯಾವುದೇ ರೀತಿಯಿಂದ ಯೋಜನೆಗಳಲ್ಲಿ ಕೆಲಸ ಮಾಡುವಂಥದ್ದು ಮತ್ತು ಯೋಜನೆಗಳನ್ನು ಯಾವುದೇ ರೀತಿಯಿಂದ ಖಾಸಗೀಕರಣ ಮಾಡಬಾರದು ಅನ್ನುವಂಥದ್ದು ಒಂದು ಉದ್ದೇಶ ಇಟ್ಕೊಂಡು, ಮತ್ತು ಎಲ್ಲ ಯೋಜನೆಗಳಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತೆಯರೇನಿದ್ದಾರೆ ಅವ್ರ ಕೆಲಸವನ್ನು ಕಾಯಂ ಮಾಡಬೇಕು ಅನ್ನುವಂಥದ್ದು ಒಂದು ಪ್ರಮುಖವಾದಂಥ ಬೇಡಿಕೆ. ಮತ್ತು ಇವತ್ತಿನ ಬೆಲೆ ಏರಿಕೆ ಆಧಾರದಲ್ಲಿ ಒಂದು ಕನಿಷ್ಠವಾದಂಥ ಒಂದು ವೇತನವನ್ನು ಇವರಿಗೆ ಕೊಡಬೇಕು, ನಿಗದಿ ಮಾಡಬೇಕು ಅನ್ನುವಂಥ ಬೇಡಿಕೆಗಳನ್ನ ಇಟ್ಕೊಂಡು ಈಗಾಗಲೇ ಹಲವಾರು ಹೋರಾಟ ಮಾಡೀವಿ. ಆದರೆ ಸರ್ಕಾರ ಸ್ಪಂದನೆ ಮಾಡಲಿಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ. ಆದ್ದರಿಂದ ನಮ್ಮ ರಾಜ್ಯ ಸಮಿತಿ ಅಂಗನವಾಡಿ ನೌಕರ ಸಂಘ ಮತ್ತು ಅಕ್ಷರದಾಸೋಹ ನೌಕರ ಸಂಘ ರಾಜ್ಯ ಸಮಿತಿ ಕರೆ ಕೊಟ್ಟಿದ್ದರ ಭಾಗವಾಗಿ ರಾಜ್ಯದ ಎಲ್ಲ ಎಂಪಿಗಳಿಗೆ ಮನವಿ ಕೊಡಬೇಕಂತೇಳಿ ಕರೆ ಕೊಟ್ಟಿದ್ದರು. ಅದರ ಭಾಗವಾಗಿ ನಾವು ಇವತ್ತು ರಾಮದುರ್ಗಕ್ಕೆ ಬಂದಂಥ ಎಂಪಿ ಅವರಿಗೆ ನಾವು ಮನವಿ ಕೊಟ್ಟು ಒತ್ತಾಯ ಮಾಡಿವಿ. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರದ ನಾಲ್ಕು ಸಚಿವರು, ಒಂದು ತುಮಕೂರು ಮತ್ತು ಮಂಡ್ಯ ಮತ್ತು ಹುಬ್ಳಿ ಮತ್ತು ಬೆಂಗಳೂರು, ಈ ನಾಲ್ಕು ಸಚಿವರ ಮನೆಗಳ ಮುಂದೆ ಡಿಸೆಂಬರ್ 1ರಿಂದ ಅನಿರ್ದಿಷ್ಟವಾದಂಥ ಒಂದು ಹೋರಾಟ ನಾವು ಮಾಡಾಕ್ತೀವಿ. ಈ ನಮ್ಮ ಬೇಡಿಕೆಗಳನ್ನು ಇಟ್ಕೊಂಡು ಕೂಡಲೇ ಅದನ್ನು ಸ್ಪಂದಿಸಲಿಲ್ಲ ಅಂತಂದರೆ ಸರ್ಕಾರ, ಮುಂದೆ ನಮ್ಮ ಹೋರಾಟ ಉಗ್ರ ಆಕತೈತೆ ಅನ್ನುವಂಥ ಮಾತನ್ನು ನಾವು ಇವತ್ತು ಮನವಿ ಎಂಪಿ ಅವರಿಗೆ ಕೊಡುವುದರ ಮೂಲಕ ಒತ್ತಾಯ ಮಾಡಿವಿ. ಇಷ್ಟು ನಮ್ಮ ಇದು. ನಮಸ್ಕಾರ.